ಆದಿತ್ಯವಾರ ಆ ದಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದೇ ದಿನ ಇನ್ನೂರ ಮೂವತ್ತು ಮಕ್ಕಳು ಭಾಗವಹಿಸಿದ್ದಾರೆ. ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಪೋಷಿಸುವ ಮಹತ್ತರ ಕಾರ್ಯವು ಸಾಫಲ್ಯತೆಯ ದಾರಿಯಲ್ಲಿ ಸಾಗುತ್ತಿದೆ. ಈ ಭಜನಾ ಯಜ್ಞವನ್ನು ಸಂಘಟಿಸುವಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ನಿರ್ದೇಶನ, ಮುಖ್ಯವಾಗಿ ಆಸರಣ್ಣ ಬಂಧುಗಳ ಕೊಡುಗೆ ಅವಿಸ್ಮರಣೀಯ. ಈ ಪರ್ವಕಾಲದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಈ ಹ ಭಜನಾ ಯಜ್ಞದ ನಿರ್ವಹಣೆಗೆ ನಮ್ಮ ತಂಡಕ್ಕೆ, ಅಂದರೆ ಶ್ರೀದೇವಿ ಭಜನಾ ಮಂಡಳಿಯವರಿಗೆ.
ಮಾಡುವುದಿಲ್ಲ, ನಿದ್ದೆ ಮಾಡ್ತಾ ಬಿಡಿದ್ರೆ ರಾತ್ರಿ ನಮಗೆ ಏನನ್ನೂ ಮಾಡಲಿಕ್ಕೆ ಆಗುವುದಿಲ್ಲ. ಇದರಿಂದ ನಾವು ಮಲಗ್ತೇವೆ. ಇದು ಸಾಮಾನ್ಯವಾಗಿ.
ಚಂದ್ರಕ ಮಂದಿರ ನಂದಕ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ ವೃಂದಾರಕ ವೃಂದ ಸುವಂದಿತ ವಂದೇ.